Hi, good morning, welcome back to Sinchana Gowda YouTube channel. So ಏನಪ್ಪ ಇವತ್ತು ಲಾಗ್ ಮಾಡ್ತಾ ಇರೋದಂದರೆ ಹಂಗೆ ಏನಿಲ್ಲ ಫ್ರೆಂಡ್ಸ್, ಸುಮ್ಮನೆ ಇವತ್ತು ಬಂದು ಬುಧವಾರ. ಸೊ ಕಂಪ್ನಿಗೆ ನಾನೇ ಲೀವ್ ಹಾಕಿದ್ದೀನಿ. ಸೊ ಯಾಕಂದರೆ ತುಂಬ ಜ್ವರ ಅಂದರೆ ಜ್ವರ ಫ್ರೆಂಡ್ಸ್, ಅದಕ್ಕೋಸ್ಕರ ಲೀವ್ ಹಾಕ್ತೆ ಅಷ್ಟೇ. ಟಿಫನ್ ಎಲ್ಲ ಆಯಿತು, ಟಿಫನ್ ಮಾಡ್ಕೊಂಡು ಇವಾಗ ಆಲ್ರೆಡಿ ಟೈಮ್ ಬಂದು ಟೆನ್ ತರ್ಟಿ ಒನ್ ಆಗಿದೆ. ಇವಾಗ ಸ್ವಲ್ಪ ಹಾಸ್ಪಿಟ್ಲಿಗೆ ಹೋಗ್ಬಿಟ್ಟು ಬರೋಣ ಅಂದ್ಬಿಟ್ಟು ನಾನು ಮತ್ತು ನನ್ನ ತಮ್ಮ ಇಬ್ಬರು ಹೋಗ್ತಾಯಿದ್ವಿ. ಸೊ ಹಂಗೆ ಒಂದು ಲಾಗ್ ಮಾಡೋಣ ಅಂತ ಮಾಡ್ತಾಯಿದ್ದೀನಿ ಅಷ್ಟೇ. ಇನ್ನು ಯಾರ್ಯಾರು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ವೋ ಪ್ಲೀಸ್ ಹೋಗಿ ಸಬ್ಸ್ಕ್ರೈಬ್ ಮಾಡಿ. ವಿಡಿಯೋ ನೋಡಿ, ವಿಡಿಯೋ ಇಷ್ಟ ಆಯಿತು ಅಂದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಫ್ರೆಂಡ್ಸ್. ಬನ್ನಿ ಫ್ರೆಂಡ್ಸ್, ನಾನು ಈ ಲಾಗ್ನ ಕಂಟಿನ್ಯೂ ಮಾಡ್ತೀನಿ. ಏನೇನು ಇವತ್ತಿನ ದಿನ ನಂದು ಹೆಂಗೆ ಹೋಗುತ್ತೆ ಅಂತ ನಾನು ನಿಮಗೆ ತೋರಿಸ್ತೀನಿ. Keep watching friends. So ಏನಪ್ಪ ಅಂದರೆ ನನ್ನ ತಮ್ಮ ಎಸ್ ಎಸ್ ಎಲ್ ಸಿಲಿ ಚೆನ್ನಾಗಿ ಮಾರ್ಕ್ಸ್ ತೊಗೊಂಡಿರೋದ್ರಿಂದ ಏನಾದರೂ ಗಿಫ್ಟ್ ಮಾಡಬೇಕಲ್ಲ ಅಂತ ಯೋಚನೆ ಮಾಡ್ತಾಯಿದ್ದೆ. ಸೊ ಅವಾಗ ಹೆಂಗೂ ಇನ್ನು ಕಾಲೇಜಿಗೆ ಹೋಗ್ತಾನೆ ಅವನು, ಎಲ್ಲರ ಮೊಬೈಲ್ ಬೇಕಾಗುತ್ತೆ, ಅವ್ನು ಯೂಸ್ಫುಲ್ ಆಗೋದನ್ನೇ ಕೊಡಿಸ್ಬೇಕು ಅಂದ್ಕೊಂಡು ಮೊಬೈಲ್ ಕೊಡಿಸಿದ್ದೀನಿ. oppo mobile ಕೊಡಿಸ್ದೆ. ಸೊ ಪ್ರೈಸೆಲ್ಲ ಹೇಳಲ್ಲ. ಸೊ ಏಕೆಂದರೆ ಅವ್ನಿಗೆ ಇವಾಗ ಕಾಲೇಜಿಗೆ ಹೋಗ್ತಾನಲ್ವ, ಅದು ಇದಕ್ಕೆ ಯೂಸ್ ಆಗುವಂಥದ್ದನ್ನೇ ಕೊಡಿಸ್ಬೇಕಂತ ಕೊಡಿಸ್ದೆ ಅಷ್ಟೇ. ಅದನ್ನು ಕೊಡ್ಸೋದು ನಾನು ಸರ್ಪ್ರೈಸಾಗಿ ಕರ್ಕೊಂಡೋಗಿ ಲಾಗ್ ಮಾಡೋಣ ಅಂದ್ಕೊಂಡಿದ್ದೆ, ಬಟ್ ಆ ಲಾಗ್ ಮಾಡೋಕ್ಕಾಗಲಿಲ್ಲ. ಯಾಕಂದರೆ ಹಿಂಗೆ ಏನೋ ಟೈಮ್ ಸಾಕಾಗಲಿಲ್ಲ. ಕೆಲಸದಿಂದ ಬರೋದೇ six thirty seven o'clock ಆಗೋದ್ರಿಂದ ಟೈಮ್ ಸಾಕಾಗಲಿಲ್ಲ. ಸೊ ಹಂಗೆ ಹೋಗ್ಬಿಟ್ಟು ತಂದ್ವಿ ಅಷ್ಟೇ. ಅಂದರೆ ಅದನ್ನು ವೀಡಿಯೋ ಮಾಡ್ಕೊಂಡಿದ್ದೀನಿ ಅವನು ಓಪನ್ ಮಾಡೋದನ್ನ. ಸೊ ನಾನು ಇವಾಗ ಅದು ಅದೊಂದು ಚಿಕ್ಕದೊಂದು ಕ್ಲಿಪ್ನ ನಾನು ನಿಮಗೆ ಈ ವಿಡಿಯೋದಲ್ಲಿ ಹಾಕ್ತೀನಿ. ಸೊ ಮೊಬೈಲ್ ಹೇಗಿದೆ ಅಂತ ಕಮೆಂಟ್ ಮಾಡಿ. ಅವನ್ನ ಕೇಳಿದೆ ನಾನು ಯಾವ ಥರ ಮೊಬೈಲ್ ಬೇಕು, ಯಾವ ಮಾಡೆಲ್ ಬೇಕು ಅಂತ. ಸೊ ಅವನು ಏನೂ ಹೇಳಲಿಲ್ಲ, ಆ ಕಂಪ್ನಿ ಬೇಕು ಈ ಕಂಪ್ನಿ ಬೇಕು ಅಂತ ಅವನು ಯಾವುದೂ ಹೇಳಿಲ್ಲ. ಸೊ ಅವನಿಗೆ ಸರಿ ಅಂದ್ಬಿಟ್ಟು ಆಯಿತು, ಓಪನು ಚೆನ್ನಾಗಿದೆ ಇವಾಗ ಬಿಡ್ತಾರೋ ಮೊಬೈಲಲ್ಲಿ ಅಂದ್ಬಿಟ್ಟು ಓಪನೇ ತೊಗೊಂಡು ನಾನು ಓಪನೇ ಚೂಸ್ ಮಾಡಿ ಓಪನೇ ತೊಗೊಂಡ್ವಿ. ಸೊ ಪರವಾಗಿಲ್ಲ, ಕ್ಯಾಮ್ರಾ ಬ್ಯಾಟ್ರಿ ಎಲ್ಲ ಚೆನ್ನಾಗೇ ಇದೆ ಅಷ್ಟೇ ಫ್ರೆಂಡ್ಸ್. ಅದನ್ನು ಕ್ಲಿಪ್ಸ್ ನಾನು ಹಾಕ್ತೀನಿ. ಅಂದರೆ ಫುಲ್ ವೀಡಿಯೋ ಇಲ್ಲ, ಅವ್ನು ಓಪನ್ ಮಾಡ್ತಾ ಇರೋದಷ್ಟೇ ವೀಡಿಯೋ ಇದೆ. ಅದು ಮನೇಲಿ ಓಪನ್ ಮಾಡ್ತಾ ಇರೋ ವೀಡಿಯೋ ಇದೆ. ಅದನ್ನು ನಾನು ಇವಾಗ ನೆಕ್ಸ್ಟ್ ಈ ಲಾಗಲ್ಲಿ ಅದನ್ನು ನಾನು ಶೇರ್ ಮಾಡ್ತೀನಿ. Thank you friends. ಬನ್ನಿ ಹಂಗೆ ನಾನು ಮುಂದೆ ಹಾಸ್ಪಿಟಲ್ಗೆ ಹೋಗಿ ಲಾಗ್ನ ಕಂಟಿನ್ಯೂ ಮಾಡ್ತೀನಿ.
ಸೊ ಫ್ರೆಂಡ್ಸ್, ವಾಯ್ಸ್ ಕ್ಲಾರಿಟಿ ಇಲ್ಲ ಅಂತ ಬೇಜಾರು ಮಾಡ್ಕೋಬೇಡಿ. ಒಂದು ಬಸ್ಸು ಬಂದಿರಲಿಲ್ಲ, ಇವಾಗೆಲ್ಲ ಒಂದು ಕಾಣಿಸ್ತಾ ಇದೆ ನೋಡಿ ಫ್ರೆಂಡ್ಸ್. ಅವಾಗ್ಲಿಂದ ಬಂದು ಒಂದು ಫಿಫ್ಟೀನ್ ಟು ಟ್ವೆಂಟಿ ಮಿನಿಟ್ಸ್ ಆಯಿತು, ಅವಾಗ್ಲಿಂದ ಒಂದು ಬಸ್ಸು ಇಲ್ಲ. ಇವಾಗೆಲ್ಲ ಒಂದೇ ಒಂದು <laughs> ಬರ್ತಾ ಇದೆ.
ಸೊ ಫೈನಲಿ ನಾನು ಹಾಸ್ಪಿಟಲ್ಗೆ ರೀಚ್ ಆಗಿದ್ದೆ. ನೋಡಿದ್ರೆ ತುಂಬ ರಶ್ ಅಂದರೆ ತುಂಬ ರಶ್ ಇತ್ತು. ಯಾಕಂದರೆ ಇದು ಚಿಕ್ಕ ಕ್ಲಿನಿಕ್ ಆಗಿದ್ರೂ ಜನ ಅಷ್ಟೇ ರಶ್ ಅಂದರೆ ರಶ್. ಆ ಥರ ಇಲ್ಲಿ ದೊಡ್ಡೋರಿಂದ ಚಿಕ್ಕ ವಯಸ್ಸಾದವರಿಂದ ಮಕ್ಕಳವರೆಗೂ ಎಲ್ಲರನ್ನೂ ಚೆಕ್ ಮಾಡ್ತಾರೆ, ಎಲ್ಲರನ್ನೂ ನೋಡ್ತಾರೆ. ಮತ್ತು ಇನ್ನೊಂದು ಏನಪ್ಪ ಅಂದರೆ ನನಗೆ ಈ ಕ್ಲಿನಿಕಲ್ಲಿ ತೋರಿಸಿದ್ರೇ ಸ್ವಲ್ಪ ಮೇಲಾಗೋದು. ಅದು ಏನೇ ಜ್ವರ ನೆಗಡಿ ಏನೇ ಬಂದಿದ್ರೂ ಇಲ್ಲೇ ತೋರಿಸ್ಬೇಕು. ಸೊ ಆಯಿತು ಅಂದ್ಬಿಟ್ಟು ಹಂಗೆ ಡಾಕ್ಟ್ರು ಕೆ ಚೆಕ್ ಮಾಡಿದ್ರು, ಬಿ ಪಿ ಎಲ್ಲ ಚೆಕ್ ಮಾಡ್ತಿದ್ರು. ಬಿ ಪಿ ನಂದು ಬರೀ ಸಿಕ್ಸ್ಟಿ ಇದೆ ಅಷ್ಟೇ. ಸೊ ಆಮೇಲೆ ಮತ್ತೇನಾದ್ರು ವಾಮಿಟಿಂಗ್ ಸೆನ್ಸ್ ಇದೆಯಾ, ಏನಾದರೂ ಯಾವ ಥರ ಇದೆ ಅಂತ ತೋರ್ಸೋಕ್ಕೋಸ್ಕರ ಎಲ್ಲನೂ ಚೆಕ್ ಮಾಡ್ತಾಯಿದ್ರು, ಕೇಳ್ತಾಯಿದ್ರು ಯಾವಾಗಲಿಂದ ಫೀವರ್ ಇದೆ ಏನು ಅಂತ. ಇದಾದಮೇಲೆ ಸರಿ ಆಯಿತು ಅಂದ್ಬಿಟ್ಟು ಸ್ಲಿಪ್ಪೆಲ್ಲ ಬರೆದು ಕೊಟ್ಟರು. ನನ್ನ ತಮ್ಮನ ಕಳಿಸಿದ್ದೆ ತೊಗೊಬರೋಕ್ಕೂ ನಾನು ಬರ್ತೀನಿ ಅಂತ ಹೇಳಿ. ಅವನು ಅಷ್ಟರಲ್ಲಿ ಹೋಗಲ್ಲ ತೊಗೊಳಕ್ಕೆ ಅಂತ ನಿಂತ್ಕೊಂಡಿದ್ದ. ಸರಿ ಆಯಿತು ಅಂತ ನಾನು ಚೆಕ್ ಮಾಡಿಸ್ಕೊಂಡು ಅಲ್ಲಿಗೆ ಹೋದೆ. ಜ್ವರ ನನಗೆ ಒನ್ ಟ್ವೆಂಟಿ ಇದ್ದಿದ್ದರಿಂದ ಕೈ ನರಕ್ಕೆ ಇಂಜೆಕ್ಷನ್ ಕೊಟ್ಟಿದ್ದರು. ನರಕ್ಕೆ ಇಂಜೆಕ್ಷನ್ ಕೊಟ್ಟಿರೋದ್ರಿಂದ ಕೈಗೆ ಅದು ತುಂಬ ನೋವು ಅಂದರೆ ನೋವಿತ್ತು. ಅದಾದಮೇಲೆ ಸರಿ ಇನ್ನೇನು ಮಾಡೋಕ್ಕಾಗುತ್ತೆ, ಒನ್ ಟ್ವೆಂಟಿ ಇದೆ ಅಂದಮೇಲೆ ಅವ್ರು ಹೇಳಿದ್ದು ಸ್ವಲ್ಪ ಫಾಲೋ ಮಾಡಲೇಬೇಕಲ್ವ ಅಂದ್ಬಿಟ್ಟು ಬಂದೆ. ಆ ಕಡೆ ಈ ಕಡೆಯಿಂದ ಅರ್ಧ ಗಂಟೆ ನಾವು ಬಸ್ಸಿಗೆ ವೆಯ್ಟ್ ಮಾಡ್ತಿರೋದು, ಜಸ್ಟ್ ಟೂ ಕಿಲೋಮೀಟರ್ಗೆ ಅಷ್ಟು ಟೈಮ್ ಆಯಿತು.
ಸೊ ಫೈನಲಿ ಬಸ್ ಇಳಿದು ನಡ್ಕೊಂಡು ಬರ್ತಾಯಿದ್ವಿ ನಾನು ನನ್ನ ತಮ್ಮ ಇಬ್ಬರೂ.
ಬಾಯಿ ನಮಗೆ ಬರುತ್ತದೆ. ಏ ಸಿಂಚು, ನೀನು.
ಸೊ ಇನ್ನೇನು ಮನೆ ಹತ್ರ ಬಂದು ಬಸ್ ಇಳಿ ಬಸ್ಸಲ್ಲೆಲ್ಲ ತುಂಬ ರಶ್ ಇತ್ತು, ಸೀಟ್ ಇರಲಿಲ್ಲ, ಅದಕ್ಕೋಸ್ಕರ ವೀಡಿಯೋ ನಾನು ಕ್ಯಾಪ್ಚರ್ ಮಾಡಲಿಲ್ಲ. ಇವಾಗ ಬಂದರು ಮನೆ ಹತ್ರ, ಮನೆಗೆ ಹೋಗಿ ನಾನು ಕಂಟಿನ್ಯೂ ಮಾಡ್ತೀನಿ.
ಸೊ ಹಾಸ್ಪಿಟ್ಲಿಂದೆಲ್ಲ ಮನೆಗೆ ಬಂದಾಯಿತು. ಸ್ವಲ್ಪ ಊಟ ತಿಂದು ಇವಾಗ ಮುದ್ದೆ ತಿಂದೆ. ಸೊ ನನಗೆ ಟ್ಯಾಬ್ಲೆಟ್ಸ್ ಎಲ್ಲ ಕೊಟ್ಟಿದ್ದಾರೆ, ಇವಾಗ ಟ್ಯಾಬ್ಲೆಟ್ನ ತೊಗೊಬೇಕು. ಟ್ಯಾಬ್ಲೆಟೆಲ್ಲ ತೊಗೊಂಡು ತುಂಬ ಸುಸ್ತಾಗಿರೋದ್ರಿಂದ ಓ ಆರ್ ಎಸ್ ಕೊಟ್ಟಿದ್ದಾರೆ, ಇದನ್ನು ಸ್ವಲ್ಪ ತೊಗೊಳ್ಳಿ ಎನರ್ಜಿ ಬರುತ್ತೆ ಅಂತ ಅವ್ರು ಹೇಳಿದ್ದಾರೆ. ಇವತ್ತು ನೈಟ್ ಏನಾದ್ರು ಜ್ವರ ಕಮ್ಮಿ ಆಗಿಲ್ಲ ಅಂದರೆ ಬಂದು ಬ್ಲಡ್ ಚೆಕಪ್ ಮಾಡಿಸ್ಕೊಳ್ಳಿ ಅಂತ ಹೇಳಿದ್ದಾರೆ. ಸೊ ಹಂಗೆ ಎಲ್ಲ ಮುಗೀತು, ಬಂದ್ವು. ಬಂದು ಇವಾಗ ಊಟ ತಿಂದು ಆಯಿತು. ಸೊ ಇವಾಗ ಮಾತ್ರೆ ನುಂಗ್ಬಿಟ್ಟು ಸ್ವಲ್ಪ ಹೊತ್ತು ಮಲ್ಕೊತೀನಿ. ಸೊ ಫ್ರೆಂಡ್ಸ್, ಇಲ್ಲಿ ಈ ವ್ಲಾಗ್ ನಿಮ್ಗೆ ಇಷ್ಟ ಆಗಿದ್ದರೆ ದಯವಿಟ್ಟು ಶೇರ್ ಮಾಡಿ, ಕಮೆಂಟ್ ಮಾಡಿ, ಲೈಕ್ ಮಾಡಿ. ಇನ್ನು ಯಾರ್ಯಾರು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ವೋ ಅವ್ರು ಈಗಲೇ ಹೋಗಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮತ್ತು ಪಕ್ಕದಲ್ಲಿ ಕಾಣೋ ಬೆಲ್ಲೈಕನ್ನ ಕ್ಲಿಕ್ ಮಾಡಿ. ಬೆಲ್ಲೈಕಾನ್ ಕ್ಲಿಕ್ ಮಾಡೋದ್ರಿಂದ ನಾನು ಯಾವುದೇ ಹೊಸ ರೀತಿ ವೀಡಿಯೋನ ಅಪ್ಲೋಡ್ ಮಾಡಿದ ತಕ್ಷಣ ನಿಮಗೆ ಫಸ್ಟ್ ನೋಟಿಫಿಕೇಷನ್ ನಿಮಗೆ ಬರುತ್ತೆ. ಸೊ ಹಿಂಗಂತ ಈ ವ್ಲಾಗ್ನ ನಾನು ಇಲ್ಲಿಗೆ ಎಂಡ್ ಮಾಡ್ತಾಯಿದ್ದೀನಿ. Thank you so much.